ಸರ್ ಒಂದು ನಿಮಿಷ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ಸಿಗುತ್ತೆ ಹಾಗೆ ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಆ ಗಾಡಿ ಇರುವ ಜಾಗಕ್ಕೆ ಹೋಗಿ ಪೂರ್ತಿಯಾಗಿ ಗಾಡಿ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಸರಿ ಮಾತ್ರ ಗಾಡಿ ತಗೊಳ್ಳಿ ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರಾ ಎಚ್ಚರಿಕೆ ಸರ್ ನಮಸ್ಕಾರ ಗಾಡಿ ಫೋಟೋ ವಾಟ್ಸ್ಆಪ್ ಮಾಡಿರಲ್ಲ ಗಾಡಿ ಎಷ್ಟೇ ಶಿಫ್ಟ್ ಸರ್ ಸರ್ ಮಾಡಲ್ಲ ಎಷ್ಟು ಒನ್ ಸರ್ ಗಾಡಿ ಓನರ್ ಸಿಂಗಲ್ ಓನರ್ ಸರ್ ಎಷ್ಟ ಗಾಡಿ ಟೈರ್ ಕಂಡೀಷನ್ ಎಷ್ಟಿದೆ ಟೈರ್ ಶೋರೂಮ್ ಇಂದ ಬಂದಿರೋ ಟೈರ್ ಸರ್ ಗಾಡಿ ಕಂಡೀಷನ್ ಹೆಂಗಿದೆ ಗುಡ್ ಕಂಡೀಷನ್ ಇದೆ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಆ ರನ್ನಿಂಗ್ ಇದೆ ಸರ್ ಲೋನ್ ಐತಾ ಗಾಡಿ ಮೇಲೆ ಆ ಲೋನ್ ಇದೆ ಸರ್ ಕ್ಲಿಯರ್ ಮಾಡ್ತೀರಾ ಕಂಟಿನ್ಯೂ ಕೊಡ್ತೀರಾ ಕ್ಲಿಯರ್ ಕ್ಲಿಯರ್ ಮಾಡ್ಬೋದು ಸರ್ ಎಲ್ಲಿ ಗಾಡಿ ಲೊಕೇಶನ್ ಗಾಡಿ ಎಲೆಕ್ಟ್ರೋನಿ ಸಿಟಿ ಹೊಸ ರೋಡ್ ಸರ್ ನೀವು ಓನರ್ ಡೀಲರ್ ಮಾತಾಡೋದು ಓನರ್ ಸರ್ ಹೆಸರು ಗಾಡಿ ನೀವು ಮಾಡ್ಸಿ ಕೊಡ್ತೀರಾ ಗಾಡಿ ತಗೊಂಡ್ರೆ ಮಾಡ್ಸ್ಕೊಬೇಕಾ ಹೆಂಗಾದ್ರೂ ಸರಿ ಸರ್ ಏನು ಕೋಟ್ ಮಾಡ್ತೀರಾ ಗಾಡಿ ರೇಟ್ 6 ಲಕ್ಷ 80000 ಸರ್ ಫೈನಲ್ ಅಂದ್ರೆ ಯಾವಾಗ ಬರೋದು 6:30 ವರೆಗೂ ಆಗುತ್ತೆ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀನಿ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಹುಡ್ ಬಾರ ನಿಮ್ಮ ಗಾಡಿ ತಗೊಂಡ್ರೆ ಸ್ವಲ್ಪ ಆದಷ್ಟು ನಾ ಎಬ್ಬರ್ ನಮಸ್ಕಾರ ಕರ್ನಾಟಕ ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಇರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ ನೀವು ಕಾಲೋ ಮಾಡಬಹುದು ಇದೇ ತರ ವೀಡಿಯೋಸ್ಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರುವ ಬೆಲ್ಲ ಆನ್ ಮಾಡಿಕೊಳ್ಳಿ ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು